ಲುಕ್ ವೈಸು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. 1 ಗ್ರಾಮ್ gold ಅಂದ್ರೆ ಯುನಿಕ್ ಡಿಸೈನ್ ಇದೆ ಇದು. ಹೆಂಗ್ ಹೇಗೆ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಸಿಂಪಲ್ ಮೇಲೆ ಬೇರೆ ಬೇರೆ ಲುಕ್ ಕೊಡುತ್ತೆ. ಸ್ಯಾರಿ ಆಗ್ಲಿ ನಾವು ಚೂಡಿದಾರ್ ಆಗ್ಲಿ ಹಾಕಿದ್ರೆ ಬೇರೆ ಲುಕ್. ಜ್ಯುವೆಲರ್ಸ್ ಅಂದ್ರೆ ಮದುವೆಗೆ ಹೆಣ್ಗಳು ಹಾಕ್ತಾವು ಅಥವಾ ಸೈಡರ್ಸ್ ಅಂದ್ರೆ ನಾವು 1500 ಅಂದ್ರೆ 1,500ಕ್ಕೆಲ್ಲ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ಸಖತ್ತಾಗಿರ್ತಕ್ಕಂಥ ಗ್ರ್ಯಾಂಡ್ ಆಗಿರ್ತಕ್ಕಂಥ ತಲೆ ಇವರು ತುಂಬಾ ಚೆನ್ನಾಗಿರ್ತಕ್ಕಂಥ ಜ್ಯುವೆಲರ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ. ನೀವು ನೋಡಿಗಳಲ್ಲಿ ಕೂಡ ಸಾಕಷ್ಟು ವೆರೈಟೀಸ್ ಆಫ್ ಬ್ಯಾಂಗಲ್ಸ್ ಅನ್ನ ಇವರು ಇಟ್ಟಿದ್ದಾರೆ. ನಮಗೆ ಎಲ್ಲದನ್ನು ಕೂಡ ವೇರ್ ಮಾಡಿ ನೋಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಇದೊಂದು. ಇವೆಲ್ಲದೂ ಕೂಡ 6 ಮಂತ್ ವಾರಂಟಿ. ಬ್ಯಾಂಗಲ್ ಕೂಡ ಅಷ್ಟೇ 6 50% ಆಫರ್ ಇದೆಯಾ ಏರ್ ಆಕ್ಸೆಸರೀಸ್ಗೆ?
Korean accessories 50.
Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಂಗಳೂರಲ್ಲಿ ಎಲ್ಲಿ ಅಂತಂದರೆ ಮಾರತ್ತಹಳ್ಳಿ. ಯಾಕಂತಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಹತ್ರ ಬಂತಲ್ಲ, ನಿಮಗೆ shopping ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದೀನಿ. ಅಂದರೆ ಲಕ್ಷ್ಮಿ ಅಲಂಕಾರ ಮಾಡೋದಕ್ಕೆ ಅಂತ ಹೇಳಿ ಒಡವೆಗಳು, ಅಂದರೆ 1 ಗ್ರಾಮ್ ಆಗ್ಬೋದು, ಗೋಲ್ಡ್ ಪ್ಲೇಟೆಡ್ ಒಡವೆಗಳು. ಅಂದರೆ ಸರ್ ಪ್ರತಿ ಸಲನೂ ಕೂಡ ನಾನು ಚಿಕ್ಕಪೇಟೆಯಲ್ಲೇ ಶೂಟ್ ಮಾಡ್ತಾ ಇದ್ದೆ. ಇವತ್ತು ಬಂದಿರೋದು ಮಾರತ್ತಹಳ್ಳಿಗೆ. ನಾವು ಅಲ್ಲಿ ಹೋದ್ಮೇಲೆ ಶೇರ್ ಮಾಡ್ಕೊತೀನಿ ಯಾವ್ಯಾವ ಥರದ ಒಡವೆಗಳು ಸಿಗುತ್ತೆ ಅಂತ. ಇವಾಗ ಫಸ್ಟು ಇಲ್ಲಿ ತಿಂಡಿ ಮುಗಿಸೋಣ ಅಂತ ಬಂದಿದ್ದೀನಿ. ಏನಂತವ ಹೇಳ್ದೆ? ಆನಿಯನ್ ದೋಸೆ ಒಂದಾ? ನಾನೇನು ಇನ್ಯಾವ್ದು ಇರುತ್ತೆ, ಇನ್ಯಾವ್ದು ಸಿಗುತ್ತೆ ಸರ್?
Karam dosa, onion dosa, pulagaya dosa, plain dosa, egg dosa.
Plain ದೋಸೆನೇ ಹೇಳೋದೇನಮ್ಮ? ಒಂದು ಪ್ಲೈನ್ ದೋಸೆ. ನಾನೇನು ಆನಿಯನ್ ಒಳಗಡೆ ನೋಯ್ತಾ ಇಲ್ಲೇನಾ ಇರೋದು? ಚಟ್ನಿ ಅಷ್ಟು ತೆಳ್ಳಗೈತೆ, ಹಿಂಗೆ ಇರೋದು. ಅದಕ್ಕೆ ನಿಂಗೆ ತೆಳ್ಳಗೆ ತೆಳ್ಳಗೆ ಅನ್ನೋದು. ಇಷ್ಟು ತೆಳ್ಳಗಿರ್ಬೇಕಾ?
చెప్తా ఫస్ట్ ఇది అడుగు.
ಹಾಂ, ಟೇಸ್ಟ್ ನೋಡಿ ಹೆಂಗೈತೆ.
ఆడ ఉన్నది వేరే కాడ ఉన్నది,
ಬೆಳಗ್ಗೆನೆ ಬಿಸಿ ಬಿಸಿ ದೋಸೆ 9 ಗಂಟೆ.
వేరే కాడ. ఫస్ట్ అది అడుగు, లేదా నమ్మకం ఎట్లా అని అడుగు.
ಹಾಂ, ಚೆನ್ನಾಯ್ತಾ? ನಾನು ಪ್ಲೈನ್ ದೋಸೆ.
వాళ్ళ ఇది వాడతారు. పోతే వాళ్ళు చెప్తారు వేరే వాళ్ళు. అది
ನಾನು ಪ್ಲೈನ್ ದೋಸೆ ತಗೊಂಡಿದ್ದೀನಿ. ಚೆನ್ನಾಗೈತೆ ಟೇಸ್ಟ್ ಇದು.
మర్చిపో ఇవన్నీ ఎట్లా కానీ, అవన్నీ ఎట్టన్నా కానీ
ಚಿಕ್ಕ ಚಿಕ್ಕ ಹೋಟ್ಲಲ್ಲೇ ಚೆನ್ನಾಗಿ ಮಾಡೋದು. ದೊಡ್ಡ ಹೋಟ್ಲುಗಳಲ್ಲಿ ಹೋದ್ರೆ ಎಣ್ಣೆ ಎಲ್ಲ ಜಾಸ್ತಿ ಹಾಕಿರ್ತಾರೆ, ತಿನ್ನೋಕ್ಕಾಗೋದಿಲ್ಲ.
కాదు కాదు, ఇవన్నీ ఎట్టన్నా ఉన్నాయి.
ಯಾಕೆ ಹಂಗಾಡಿಸ್ತಾ ಇದೀಯಾ?
ఇది అకౌంట్ మాత్రం చాలా అంటే
ಚಿಕ್ಕ ಚಿಕ್ಕ ಹೋಟ್ಲುಗಳಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ದೊಡ್ಡ ಹೋಟ್ಲುಗಳಲ್ಲಿ ಎಣ್ಣೆ ಎಲ್ಲ ಜಾಸ್ತಿ ಹಾಕಿರ್ತಾರೆ.
వద్దులే, ఉన్నీలే ఉన్నీలే, ఒక నెలలో వదిలిపోతాను.
ಚೆನ್ನಾಗತ್ತಲ್ವ ದೋಸೆ? ನಮ್ಮ ಮನೇಲಿ ಮಾಡ್ದಂಗೆ ಐತೆ.
ఉన్నీలే, నీ దగ్గరే ఉన్నీలే, పెట్టుకో.
ಹಾಂ,
ಹಾಂ.
నీ దగ్గరే
ನನ್ಗಿನ್ನೇನು ಇಷ್ಟ ಆಗ್ತಿರ್ಲಿಲ್ಲ ಬೇರೆ ಕಡೆ ಆಗಿದ್ರೆ. ನಾವು ಮಾಡಿರೋದಕ್ಕೆ ಇಷ್ಟ ಆಗ್ತಾ ಇತ್ತು ಕಡಲೆ ಬೀಜ ಚಟ್ನಿ. ಇನ್ನು ಇವಾಗ ಬೇಗ ಬೇಗ ಇನ್ನು ಅಡ್ರೆಸ್ ಹುಡುಕ್ಬೇಕು. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಲೊಕೇಶನ್ ಶೇರ್ ಮಾಡಿದ್ದಾರೆ. ಲೊಕೇಶನ್ ಅಲ್ಲಿ ನಾವ್ ಇವಾಗ ಹುಡುಕ್ತಾ ಇದ್ದೀವಿ ಶಾಪ. ಈ ಲೊಕೇಶನ್ ಇಲ್ಲ ಅಂದ್ರೆ ಹೋಗೋದೇ ಕಷ್ಟ ಅನ್ಸುತ್ತೆ ಮೇ ಬಿ. ನೋಡೋಣ, ಲೊಕೇಶನ್ ಇಂದ ಎಷ್ಟು ದೂರ ಇದೀವಿ ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ಒಂದ್ ನಿಮಿಷ, ಮತ್ತೆ ಇಲ್ಲೇ ಎಲ್ಲ ಕಾಣಿಸ್ಬೇಕಲ್ಲ, ಎಲ್ಲಿ ಕಾಣಿಸ್ತಾ ಐತೆ?
ಇದೇ ರೋಡ್ ಹೋಗ್ಬೇಕಾ?
ಕೆಳಕ್ ಹೋಗ್ಬೇಕಾ? ಹತ್ರದಲ್ಲೇ ಇದೀವಂತೆ ಲೊಕೇಶನ್ಗೆ. ಎಷ್ಟು ಇಲ್ಲ ಉಲ್ಟಾ ಉಲ್ಟಾ ಸೀದಾ ಉಳ್ಳಿ ಲೊಕೇಶನ್ಗಳು ಒಂದೊಂದ್ಸತಿ ಎಷ್ಟು ಉಪಕಾರ ಮಾಡುತ್ತೋ ಅಷ್ಟೇ ಡೇಂಜರ್.
ಉಲ್ಟಾ ಹೋಗ್ತಾ ಇದೀವಿ.
ಯಾಕಂತಂದ್ರೆ ನಾವು ಲೊಕೇಶನ್ ತಪ್ಪಿ ಎಲ್ಲೆಲ್ಲಿ ಬೇಕಾದ್ರೆ ದೂರ ಬಾ ಹೋಗ್ಬೋದು. ಒಂದ್ ನಿಮಿಷ ನಾನ್ ನಿಂತಿರೋ ಜಾಗದಿಂದ ಒಂದ್ ನಿಮಿಷ ಅಂತ ತೋರಿಸ್ತಾ ಐತಂತೆ. ನೋಡೋಣ, ನಾವು ಹುಡ್ಕೋದ್ರೊಳಗೆ ಅದ್ ಎಷ್ಟ್ ನಿಮಿಷ ಆಗುತ್ತೆ. ಶಾಪ್ ಹತ್ರ ಹೋಗಿ ಫುಲ್ ಡೀಟೇಲ್ ಅನ್ನ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ. ಹಬ್ಬ ಇರೋದ್ರಿಂದ ಎಲ್ರಿಗೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಪ್ರತಿ ಸಲನೂ ಕೂಡ ನಾನು ಚಿಕ್ಕಪೇಟೆಗೆ ಹೋಗಿ shopping ಮಾಡ್ತಾ ಇದ್ದೆ. ಡಿಫ್ರೆಂಟ್ ಇರ್ಲಿ ಅನ್ನೋ ಕಾರಣಕ್ಕೆ, ಅಂದ್ರೆ ಈ ಶಾಪ್ನ ನನ್ನ ಫ್ರೆಂಡ್ ಕೂಡ ಸಜೆಸ್ಟ್ ಮಾಡಿದ್ಲು, ತುಂಬಾ ಚೆನ್ನಾಗಿದೆ ಇಲ್ಲಿ jewellery, ಅಮೌಂಟ್ ಎಲ್ಲ ವರ್ತ್ ಇದೆ ಅಂತ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಕ್ಲಿಯರ್ ಆಗಿ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಮಾರತ್ತಹಳ್ಳಿಲಿ ಕಲಾಮಂದಿರ್ ಹತ್ರನೇ ಒಂದು ಪಕ್ಕ ಅದ್ರ ಸ್ಟ್ರೈಟ್ ರೋಡಲ್ಲೇ ಇದೆ ಕಲಾಮಂದಿರ್ಗೆ. ಸೇಮ್ ರೋಡಲ್ಲೇ ಹೋಗ್ತಾ ಇದೀವಿ ನಾವು. ನೋಡಿದ್ರಲ್ಲ ಕಲಾಮಂದಿರು? ಹಾ ಹಾ ಇದೆ ಕಲಾಮಂದಿರಿಂದ ಎರಡನೇ ಶಾಪೆ ಕಲಾಮಂದಿರು. ನೋಡಿ, ತೋರಿಸ್ತೀನಿ ಒಂದ್ಸಲಿ ನೋಡಿ. ಇದು ಮುಗ್ಧಾ ಸಿಲ್ಕ್ಸ್, ಮಾರತ್ತಹಳ್ಳಿಲಿ ಇರ್ತಕ್ಕಂಥ ಮುಗ್ಧಾ ಸಿಲ್ಕ್ಸ್. ನೋಡೋದಕ್ಕೆ ದೇವಸ್ಥಾನ ಇದ್ದಂಗೆ ಕಾಣಿಸ್ತಾ ಇದೆ. SGV ಫ್ಯಾಷನ್ಸ್ಗೆ ಅದು ಬಲಗಡೆ ಇದೆ ನೋಡಿ. ಅಂಬರ ಸಿಲ್ಕ್ಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದೇ SGV fashions, ಅಂದ್ರೆ jewellery. ನಾನ್ ಬಂದಿರ್ತಕ್ಕಂಥ jewellery ಶಾಪು ತೋರಿಸ್ತೀನಿ ಬನ್ನಿ. ಮುಗ್ಧಾ ಸಿಲ್ಕ್ಸ್ಗೆ ಪಕ್ಕ ಹಾಗೆ ಕಲಾಮಂದಿರ ಕೂಡ ಮುಂದೆ ಇದೆ ನೋಡಿ. ಎಡಗಡಿಕೆ ಕಲಾಮಂದಿರ್ ಇದೆ, ಹಂಗೆ ಅಂಬರ ಸಿಲ್ಕ್ಸ್ ಇದೆ. ಇದ್ರ ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದೇ SGV fashions. ಹಾಗೆ ಬಲಗಡಿಕೆ ಮುಗ್ಧಾ ಸಿಲ್ಕ್ಸ್. ಅಡ್ರೆಸ್ ಅನ್ನ ಈಸಿಯಾಗಿ ಸುಲಭವಾಗಿ ಹುಡುಕ್ಬೋದು ಮಾರತ್ತಹಳ್ಳಿಲಿ. ಅದಕ್ಕೋಸ್ಕರ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಮುಗ್ಧಾ ಸಿಲ್ಕ್ಸ್ ಮತ್ತೆ ಕಲಾಮಂದಿರ್ ಮಧ್ಯೆ ಇರೋದು Ambara silks. Ambara silk ground floor ಅಲ್ಲಿ ಇರೋದೇ SGV fashions jewellery. Address confuse ಆಗ್ಲಿಲ್ಲ ಅಲ್ವಾ? ಬನ್ನಿ ಇವಾಗ ಒಳಗಡೆ ಹೋಗಿ ನಾವು ಅವ್ರ ಹತ್ರ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ಎಲ್ಲ ನಿಮ್ಗೆ ಕ್ಲಿಯರ್ ಆಗಿ ಶೇರ್ ಮಾಡ್ಕೊಂತೀನಿ.
ನಾನು ಕೂಡ ಇಲ್ಲಿ ಬರೋದಕ್ಕೂ ಮುಂಚೆನೇ ಭಯ ಬಿದ್ದಿದ್ದೆ, ಅಯ್ಯೋ ಮಾರತ್ತಹಳ್ಳಿಲಿ ಶಾಪನ್ನ ಎಲ್ಲಿ ಹುಡ್ಕೋದು ಅಂತೇಳಿ. ಖಂಡಿತವಾಗ್ಲೂ ಕಷ್ಟನೇ ಆಗೋದಿಲ್ಲ. ನಾವೇನಾದರೂ ಬಸ್ಸಲ್ಲಿ ಬಂದರೆ ಬಸ್ಸನ್ನು ಶಾಪ್ ಮುಂದೆನೇ ಇಳಿಸ್ತಾರೆ. ನಾವು ರೋಡ್ ಕ್ರಾಸ್ ಮಾಡಿ ಈ ಶಾಪಿಗೆ ಬರೋದಷ್ಟೇ. ತುಂಬ ಸುಲಭವಾಗಿ ಬರ್ಬೋದು. ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕಿದ್ದೀನಿ, ನಿಮಗೆ ಇದ್ರ ಮೇಲೂ ಕೂಡ ಈ ಬೋರ್ಡಲ್ಲಿ ಅವ್ರ ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಶಾಪಿಗೆ ಬರೋಕ್ಕಾಗಲಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಕೂಡ ಅವ್ರ jewellery ಗಳನ್ನ ಬುಕ್ ಮಾಡಿದ್ರೆ ಆಲ್ ಓವರ್ ಇಂಡಿಯಾ ಅವರು ಕೊರಿಯರ್ ವ್ಯವಸ್ಥೆ ಮಾಡ್ತಾರೆ. ಈ ಶಾಪಲ್ಲಿ ಒಡವೆಗಳಂತೂ ಬೇಗ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಇವಾಗ ಯಾವ್ಯಾವೆಲ್ಲ ಕಲೆಕ್ಷನ್ಗಳು ಯಾವ್ಯಾವ ರೇಟಲ್ಲಿದೆ ಅಂತ ಶೇರ್ ಮಾಡ್ತಾ ಹೋಗ್ತೀನಿ.
ನೋಡಿ, ಇಲ್ಲಿ varieties of 1 gram gold ಇದೆ. ತುಂಬಾ ತುಂಬಾ ಚೆನ್ನಾಗಿದೆ. ಇವನ್ನೆಲ್ಲ ನೋಡ್ತಾ ಇದ್ರೆ ಇವೆಲ್ಲ ನಿಜ ಗೋಲ್ಡ್ ಏನೋ ಅನ್ನುವಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡಿಸೈನ್ಗಳು ಏನೇನೆಲ್ಲ ಇದೆ ಅಂದ್ರೆ ಯಾವ್ಯಾವ ರೇಟಿಂದ ಯಾವ್ಯಾವ ರೇಟ್ವರೆಗೂ ಇಲ್ಲಿ jewellery ಗಳು ಸಿಗುತ್ತೆ ಅಂತ ಅವ್ರ ಹತ್ರನೇ ಮಾತಾಡ್ತಾ ಒಂದೊಂದೇ jewellery ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ಟಾರ್ಟಿಂಗ್ ರೇಟು 1 ಗ್ರಾಮ್ ಗೋಲ್ಡ್ ಅಲ್ಲಿ ವಾರಂಟಿಲಿ ಯಾವ್ಯಾವ್ದೆಲ್ಲ ಡಿಸೈನ್ ಇದೆ ಅಂತ ಅವ್ರು ತೋರಿಸ್ತಾ ಹೋಗ್ತಾರೆ. ಇದೇನ್ ರೇಟ್ ಮೇಡಮ್? ಇದು 1 ಗ್ರಾಮ್ ಗೋಲ್ಡೇನಾ?
1 gram gold.
ಇದೇನ್ rate starting rate?
390 ಇದೆ.
Starting rate 390, 390 ರೂಪಾಯಿ. 1 gram gold, 6 month warranty ಇದೆ. ಮತ್ತೆ ಇದರ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಾ?
ಹಾಂ, ಅನ್ನೇ ಸಿಗುತ್ತಾ?
ಎಲ್ಲ ಸಿಗುತ್ತೆ. ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಈ ತರ ಸಿಗುತ್ತೆ.
ಸಿಗುತ್ತೆ. ಹಾಂ, ಸಿಗುತ್ತೆ.
ಇದು ಈ ತರ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕಲರ್ಸ್.
ಕಲರ್ಸ್ ಇದು ಒಂದು ಕಲರ್, ಬೇರೆ ಬೇರೆ ಕಲರ್ಸ್ ಸ್ಟೋನು ಮಣಿಗಳು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ಡಿಫ್ರೆಂಟ್ ಹಾಂ, ಸಿಗುತ್ತೆ.
ಹಾಗೆ ನೋಡೋಣ, ನಾವೀಗ ಬೇರೆ ಬೇರೆ ರೇಟಲ್ಲಿ ಒಂದೊಂದು ತೋರಿಸಿ, ಯಾವ್ಯಾವ ರೇಟಲ್ಲಿ ಏನೇನಿದೆ. ಇದೆಲ್ಲ ಏನ್ ಸ್ಟಾರ್ಟಿಂಗ್ ರೇಟು?
590.
590. ನೋಡಿ, ಇದು 590 ರೂಪಾಯಿ. ಇದು ಕೂಡ 1 ಗ್ರಾಮ್ ಗೋಲ್ಡೆ, 6 ಮಂತ್ ವಾರಂಟಿ ಇದೆ. ಸಿಂಪಲ್ ಆಗಿರ್ತಕ್ಕಂಥ ಎಲ್ಲಾ ಡಿಸೈನ್ಗಳು ಅನ್ಸುತ್ತೆ. ಸಿಂಪಲ್ ಆಗಿರ್ತಕ್ಕಂಥ ಎಲ್ಲಾ ಡಿಸೈನ್ಗಳು ನೋಡಿ, ಇದು ದೇವ್ರ ಇದ್ರಲ್ಲಿದೆ, ತಿರುಪತಿ, ಮೇ ಬಿ ತಿರುಪತಿ ಅಂತ ಅನ್ಸುತ್ತೆ, ವೆಂಕಟರಮಣ ಸ್ವಾಮಿ.
ಹಾಂ,
ಇದೆಲ್ಲ ಏನ್ ರೇಟ್ ಮೇಡಮ್?
ಬಾಲಾಜಿ 1350.
ಇದು 1350 ರೂಪಾಯಿ, 350 ಅಲ್ವಾ?
ಹಾಂ,
1350 ರೂಪಾಯಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಪೆಂಡಲ್, ಪಂಚಲೋಹದ್ದು, ಪಂಚಲೋಹ ಡಾಲರ್ ಇದೆ.
ಪಂಚಲೋಹಗಳು.
ಹಾಗೆ ಓಲೆ ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ಇದು ಗೋಲ್ಡೇ ಏನೋ ಅನ್ನೋವಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು.
ಇದು
ಈಗ ಈ ತರದ jewellery ಗಳು ಸಾಕಷ್ಟು ಇದೆ ನೋಡಿ. ಇದು ಒಂದು ಬ್ಲ್ಯಾಕ್ ಸ್ಟೋನ್ದು, ಇದು ನೋಡ್ಬೋದು ನೀವು.
ಇದು ಬ್ಲ್ಯಾಕ್.
ಸಿಂಪಲ್ ಆಗಿ ಇವೆಲ್ಲ ಸಿಂಪಲ್ ವೇರ್ಸ್ಗಳು, ಗ್ರ್ಯಾಂಡ್ ಆಗಿರೋವು ಇದಾವೆ. ನಾನು ಸ್ವಲ್ಪ ಸಿಂಪಲ್ ಆಗಿರೋವು ನನಗೆ ಯಾವ್ದಾರು ಕಲೆಕ್ಷನ್ಸ್ ಇಷ್ಟ ಆಗುತ್ತಲ್ಲ ಅದನ್ನ ಮಾತ್ರ ಶೇರ್ ಮಾಡ್ತೀನಿ. ಆಮೇಲೆ ನೀವು ಶಾಪಿಗೆ ಬಂದರೆ ಅವ್ರ ಹತ್ರ ಇರ್ತಕ್ಕಂಥ ಎಲ್ಲ ಕಲೆಕ್ಷನ್ಗಳಿಗೂ ಕೂಡ ನೋಡ್ಬೋದು. ನಿಮ್ಗೊಂದು ಐಡಿಯಾ ಬರುತ್ತೆ. ನಾನು ತೋರಿಸ್ತಾ ಹೋದಾಗ ಈ ಶಾಪಲ್ಲಿ ಯಾವ ಥರ ಸಿಗುತ್ತೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿದೆ. Price madam?
590.
590, 590 ರೂಪಾಯಿ. ಇದು ಬಂದು ಇದು ಕೂಡ 1 ಗ್ರಾಮ್ ಗೋಲ್ಡೆ, 6 ಮಂತ್ ವಾರಂಟಿ ಇದೆ. ಹಾಗೆ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಎಲ್ಲ ಒಂದೊಂದು ಡಿಸೈನ್ಗಳು ಕೂಡ ಒಂದೊಂದು ರೀತಿ ಇದೆ. ಹತ್ರ ಬಂತು ತೋರ್ಸು.
ಇದೆಲ್ಲದೂ ಕೂಡ ಮೇಲ್ಗಡೆ ಕೆಳಗಡೆ ಎಲ್ಲ ತೋರಿಸ್ತಾ ಬಾ, ನಾನು ಹೇಳ್ತೀನಿ. ಇದೆಲ್ಲದೂ ಕೂಡ 1 ಗ್ರಾಮ್ ಗೋಲ್ಡೇ. ಬೇಕಿದ್ರೆ ನಾನು ಯಾವ್ದಾದ್ರು ಒಂದು ಇಷ್ಟ ಒಂದ್ ಸ್ವಲ್ಪ ಆಗಿದೆ ವೇರ್ ಮಾಡು ಕೂಡ ತೋರಿಸ್ತೀನಿ. ಯಾಕಂತಂದ್ರೆ ಕೆಲವೊಂದನ್ನ ಹಾಗೆ ನೋಡಿದ್ರೆ ಏನು ಗೊತ್ತಾಗೋದಿಲ್ಲ. ಒಡವೆಗಳನ್ನ ವೇರ್ ಮಾಡಿ ನೋಡಿದ್ರೆ ಒಂದೊಂದ್ ಡ್ರೆಸ್ ಮೇಲೆ ಒಂದೊಂದ್ ತರ ಕಾಣ್ತವೆ. ಅದ್ರಲ್ಲೂ ಸ್ವಲ್ಪ ನಾನು ಒಂದೆರಡನ್ನ ವೇರ್ ಮಾಡಿ ತೋರಿಸ್ತೀನಿ, ಯಾವ್ದಾದ್ರು ನಿಮ್ಗೆ ಇಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ.
Try ಮಾಡಿ,
ಎಲ್ಲದನ್ನು ತೋರ್ಸೋದು ಕಷ್ಟ, ಯಾವ್ದನ್ನು ವೇರ್ ಮಾಡೋದು ಯಾವ್ದು.
ಟ್ರೈ ಮಾಡಿ ಮ್ಯಾಮ್ ಒಂದು.
ಇದೇನು ಮೇಡಮ್ ಇದೇನು? ಸ್ಟೋನ್, ವೈಟ್ ಸ್ಟೋನ್ದು 1 gram gold leaf design 1 gram gold ಅಂದರೆ ಯುನೀಕ್ ಡಿಸೈನ್ ಇದೆ ಇದು.
ಹಾಂ, white stone leaf design.
ಹೇಗೆ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇದು. ಸಿಂಪಲ್ ಆಗಿದೆ, ಅಂದರೆ ನಾವು ಯಾವುದಾದ್ರೂ ಪಾರ್ಟಿ ವೇರ್ಗಳಿಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು. ಇದು ಹೆವಿ ಅಂತ ಏನು ಅನ್ನಿಸ್ತಾ ಇಲ್ಲ ನೋಡಿ. ಈ ಥರದ ಕಲೆಕ್ಷನ್ಸ್ ಇಲ್ಲಿ ಬೇಕಾದಷ್ಟು ಕಲೆಕ್ಷನ್ಸ್ ಇದೆ. ನಾನು ಅದೇ ಒಂದೊಂದನ್ನು ಬೇಕಿದ್ರೆ ಎಲ್ಲದನ್ನು ವೇರ್ ಮಾಡಿ ತೋರ್ಸೋಕ್ಕಾಗೋದಿಲ್ವಲ್ಲ, ನನಗಿಷ್ಟ ಆಗಿದ್ದು ಒಂದನ್ನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಬನ್ನಿ ಇವಾಗ ನೆಕ್ಸ್ಟ್ ಯಾವ್ದಾದ್ರು ಬೇರೆ ಡಿಸೈನ್ನ ಟ್ರೈ ಮಾಡೋಣ. ಇದೆಲ್ಲ ಬ್ರೈಡಲ್ ಜ್ಯುವೆಲರ್ಸ್, ಅಂದ್ರೆ ಮದುವೆಗೆ ಹೆಣ್ಗಳು ಹಾಕ್ತಿರ್ತಾವು ಅಥವಾ ಸೈಡರ್ಸ್ ಅಂದ್ರೆ ನಾವೆಲ್ಲ ಹತ್ರದವ್ರು ಅಂತ ಹಾಕೊಂತೀವಲ್ಲ ಅವ್ರಿಗೆಲ್ಲ ಈ ರೀತಿ ಒಡವೆಗಳು ಸಿಗುತ್ತೆ. ಇವೆಲ್ಲ ಸ್ಟಾರ್ಟಿಂಗ್ ರೇಟ್ 1500, 1500 ಅಂದ್ರೆ 1500ಕ್ಕೆಲ್ಲ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ಸಖತ್ತಾಗಿರ್ತಕ್ಕಂಥ ಗ್ರ್ಯಾಂಡ್ ಆಗಿರ್ತಕ್ಕಂಥ ಒಡವೆಗಳು ಸಿಗುತ್ತೆ. ಹಾಗೆ ಬನ್ನಿ ಇನ್ನು ಬೇರೆ ಬೇರೆ ಯಾವ್ದೆಲ್ಲ ಡಿಸೈನ್ ಇದೆ ಈ ಟೈಪ್ಸ್ ಅಲ್ಲಿ ಅಂತ ಒಂದ್ಸರಿ ತೋರಿಸ್ಬಿಡ್ತೀನಿ. ಇದೆಲ್ಲ ಬ್ರೈಡಲ್ಗೆ, ಬ್ರೈಡಲ್ ಲುಕ್ ಕೊಡೋಕೆ ಅಂತಲೇ ಇವರು ತುಂಬಾ ಚೆನ್ನಾಗಿರ್ತಕ್ಕಂಥ ಜ್ಯುವೆಲರ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸ್ಟೋನ್ಸ್ದಾಗ್ಲಿ ಗೋಲ್ಡ್ದಾಗ್ಲಿ ಇದು ಕೂಡ ಅವರು 6 ಮಂತ್ ವಾರಂಟಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ 6 ಮಂತ್ ವಾರಂಟಿ ಕೊಡ್ತಾರೆ, ಅಷ್ಟ್ರೊಳಗೆ ಏನಾದ್ರೂ ನಮ್ಗೆ ಡ್ಯಾಮೇಜ್ ಬಂದ್ರೆ ನಾವು ವಾಪಸ್ ಕೊಡ್ಬೋದಲ್ಲ. ಅದರಿಂದ ಹೇಳಿದ್ರೆ ತುಂಬಾ ವೆರೈಟೀಸ್ ನೆಕ್ಲೆಸ್ ಅಂದ್ರೆ ಶಾರ್ಟ್ಗಳು ತುಂಬಾ ಜಾಸ್ತಿ ಇದೆ, ಪೆಂಡೆಂಟ್ಗಳು, ಟೀಕಾಗಳು, ನೆಕ್ಲೆಸ್ ತುಂಬಾ ವೆರೈಟೀಸ್ ಇದೆ, ಸೆಟ್ಗಳು ಇದೆ, ಈ ರೀತಿ ಇಯರಿಂಗ್ಸ್ಗಳಿದೆ. ಹಾಗೆ ನೋಡಿ ಓಲೆ ಜುಮ್ಕಿ ಎಲ್ಲದನ್ನು ಕೂಡ ಅವರು ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಇದರಲ್ಲಿ ಇಷ್ಟ ಆಯ್ತು 1 ಗ್ರಾಮ್ ಗೋಲ್ಡ್ ಅಲ್ಲಿ. ಬೇರೆ ಯಾವ ರೀತಿ ಪ್ಯಾಟರ್ನ್ಗಳನ್ನೆಲ್ಲ ಈ ಶಾಪಲ್ಲಿ ಏನೇನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಬಳೆಗಳಲ್ಲಿ ಕೂಡ ಸಾಕಷ್ಟು ವೆರೈಟೀಸ್ ಆಫ್ ಬ್ಯಾಂಗಲ್ಸ್ ಅನ್ನ ಇವರು ಇಟ್ಟಿದ್ದಾರೆ. ಇಲ್ಲಿ ಸ್ಟಾರ್ಟಿಂಗ್ ರೇಟ್ ಬಂದು ಎಷ್ಟು madam?
250 ma'am starting price.
250 starting rate 250 highest rate
1500.
1500ದವರೆಗೂ ಕಲೆಕ್ಷನ್ಸ್ಗಳಿದೆ. ಇದು ಕೂಡ 6 ಮಂತ್ ವಾರಂಟಿ ಕೊಡ್ತಾ ಇದ್ದಾರೆ. ಎಲ್ಲಾ ಬಳೆಗಳ ಮೇಲೂ ಕೂಡ ವಾರಂಟಿ ಇದೆ ಅಂತಲೇ ಹೇಳ್ತಾವ್ರೆ. ಈ ಬಳೆಗಳೆಲ್ಲ ಈ ರೀತಿಯಾಗಿ ಸಖತ್ತಾಗಿರ್ತಕ್ಕಂಥ ವೆರೈಟೀಸ್ ಬಳೆಗಳಿದೆ.
చెప్పండి చెప్పండి.
ಹಾಗೆ ಮುಂದೆ ಬಂದ್ರೆ ಚೌಕಾರು ಮತ್ತೆ ಸೊಂಟದ ಪಟ್ಟಿ ಅದನ್ನು ಕೂಡ ಅವರು ಡಿಸೈನ್ ಎಲ್ಲ ಇಟ್ಟಿದ್ದಾರೆ. ಇದ್ರ ಅಮೌಂಟ್ ಬಂದು ನೀವೇ ತೆಗೆದು ತೋರಿಸ್ತೀನಿ, ಹೇಳಿ ಹೇಳಿ
ಇದು ಸ್ಟಾರ್ಟಿಂಗ್ ಪ್ರೈಸ್ 1000.
ಸ್ಟಾರ್ಟಿಂಗ್ ಪ್ರೈಸ್ ಬಂದ್ರೆ 1000. ಇದು ಕೂಡ ವಾರಂಟಿ ತರನೇ, ಇದು 6 ಮಂತ್ ವಾರಂಟಿ ಕೊಡ್ತಾರೆ.
ಹಾಂ, 6 ಮಂತ್ಸ್.
ಚೌಕರಲ್ಲೂ ಕೂಡ ಸಾಕಲ್ಲ, ಸೊಂಟದ ಪಟ್ಟಿಲೂ ಕೂಡ ಸಾಕಷ್ಟು ಡಿಸೈನ್ಸ್ ಗಳಿದೆ ನೋಡಿ. ಇಲ್ಲೆಲ್ಲ ಡಿಸೈನ್ಸ್ ಗಳನ್ನು ಕೂಡ ಅವರು ಇಟ್ಟಿದ್ದಾರೆ. ಯಾವ್ದಾದ್ರು ಒಂದು
ఇది ఒకటి అయిపోయింది.
ಸಿಂಪಲ್ ಆಗಿರ್ತಕ್ಕಂಥ ಸೊಂಟದ ಪಟ್ಟಿಗಳಿಂದ ಹಿಡಿದು ನಮಗೆ ಗ್ರ್ಯಾಂಡ್ ಬೇಕು ಅಂದರೂ ಕೂಡ ನಾವು ಯಾವ ಡಿಸೈನ್ ಬೇಕಿದ್ರು ಕೇಳ್ಬೋದು.
ಒಂದು ಸಿಂಗಲ್
ప్లీజ్ మా, ఒక
ತುಂಬ ಚೆನ್ನಾಗಿ
ಪೆಂಡೆಂಟ್
యాసెసరీ ఇంకొక చిన్నది తీసుకుంటా.
ಒಂದು ಸಿಂಗಲ್ ಪೆಂಡೆಂಟ್ಗೆ
ఒక యాసెసరీ ఇంకొక
ಹೆವಿ
ಹೆವಿ ಗ್ರ್ಯಾಂಡು ಕೂಡ ಇದೆ.
చిన్నది తీసుకుంటా.
ಅವರಿಗೆ ಸ್ವಲ್ಪ ಕನ್ನಡ ಬರೋದಿಲ್ಲ, ಅದಕ್ಕೋಸ್ಕರ ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ ಅವರು ಕೂಡ.
Thank you. ఇంకెక్కడేం తీసుకుంటావు? ఇదొకటి చాలా ఇక్కడ.
ಇದು ಸೊಂಟದ ಪಟ್ಟಿ ಸಿಂಪಲ್ ಆಗಿದೆ, ಇವನ್ ಗ್ರ್ಯಾಂಡ್ ಆಗಿರೋದು ಕೂಡ ಇದು.
ఇంకెక్కడ నీకు కొంచెం సెలెక్ట్ చేస్తున్నా. నాకు ఇష్టపడుతుంది బాల్.
ಇದೆಲ್ಲ ಚೌಕರ್ಗಳು ಇಯರಿಂಗ್ ಸೆಟ್ ಸಮೇತ ಇದೆ. ಒಂದೊಂದು ಒಂದೊಂದು ಡಿಸೈನ್, ಒಂದೊಂದು ರೇಟ್. ಇದೆಲ್ಲ ಏನ್ ಸ್ಟಾರ್ಟಿಂಗ್ ರೇಟ್ ಮೇಡಮ್? ಇದೇನ್ ರೇಟು?
ఇది 1650.
1650. 1650 ರೂಪಾಯಿ ಇದು ಸೆಟ್ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಇವೆಲ್ಲ ವಾರಂಟಿನೇ ಅಲ್ವಾ? ಎಲ್ಲದಕ್ಕೂ ಕೂಡ ಅವರು 6 ಮಂತ್ ವಾರಂಟಿನ ಕೊಡ್ತಾ ಇದ್ದಾರೆ ನೋಡಿ. ಇದರಲ್ಲೂ ಸಾಕಷ್ಟು ಡಿಸೈನ್ಸ್ ಇದೆ.
డ్యాన్స్కి యూజ్ అవుతుంది.
ಹಾಗೆ ಮುಂದೆ ಬಂದ್ರೆ ಇನ್ನು ಇಯರಿಂಗ್ಸ್ಗಳು, ಆಮೇಲೆ ಹೇರ್ ಆಕ್ಸೆಸರೀಸ್ ಇದನ್ನ ಐತೆ ನೋಡಿ.
మమ్మీ, డ్యాన్స్కి యూజ్ అవుతుంది.
ತುಂಬಾ ವೆರೈಟೀಸ್, ಬರೀ ಸಪ್ರೇಟ್ ಇಯರಿಂಗ್ಸ್ಗಳು ಕೂಡ ಇದೆ. ಇದೆಲ್ಲ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ಗಳನ್ನು ಕೂಡ ಇಟ್ಟಿದ್ದಾರೆ ನೋಡಿ.
అది Set Americandiamond.
ಇದ್ಯಾವ ತರ jewellery ಒಂದ್ಸರಿ? AD set America ಇದು.
American diamond.
ಇದು ವಾರಂಟಿ ಎಲ್ಲ ಇರುತ್ತಾ ಇಲ್ಲ ಹಾಳಾಗದ?
ಹಾಂ, 6 ಮಂತ್ಸ್ ವಾರಂಟಿ.
ಇದು 6 ಮಂತ್ಸ್ ವಾರಂಟಿ ಎಲ್ಲ ಸಿಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡ್ತಾ ಇರ್ಬೋದು ನಿಮ್ಗೆ, ಅಂದ್ರೆ ಗೊತ್ತಾಗ್ತಾ ಇದೆ ನಿಮ್ಗೆ ಎಷ್ಟು ಸಿಂಪಲ್ ಆಗಿ ಯುನಿಕ್ ಡಿಸೈನ್ಗಳನ್ನ ಇಟ್ಟಿದ್ದಾರೆ ಅಂತ. ಬೇಕಿದ್ರೆ ಒಂದನ್ನ ವೇರ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನಾನು.
ಆ ಸ್ಟೋನ್ಸ್ ಥರ Americandiamond.
మా, బాగుంది కదా మన షాప్.
ಇದೇನು ಸ್ಟೋನು
మా
ಇದು ಗ್ರೀನ್, మెంతి ಗ್రీన్.
ನೋಡಿದ್ರೆ ಅಂದ್ರೆ ಇವನ್ನೆಲ್ಲ ವೇರ್ ಮಾಡಿದ್ರೆ ಏನು ಅಂದ್ರೆ ತಾಳಿ ಮೇಡಮ್, ಬೇರೆ ಬೇರೆ ಡ್ರೆಸ್ಗಳ ಮೇಲೆ ಬೇರೆ ಬೇರೆ ಲುಕ್ ಕೊಡುತ್ತೆ.
ಹ್ಞೂ.
ಸ್ಯಾರಿ ಆಗಲಿ ನಾವು ಚೂಡಿದಾರ್ ಆಗಲಿ ಹಾಕಿದ್ರೆ ಬೇರೆ ಲುಕ್ಕು. ಈ ಡ್ರೆಸ್ ಮೇಲೆ ಹೇಗೆ ಕಾಣಿಸ್ತಾ ಐತೆ ಅಂತ ಗೊತ್ತಿಲ್ಲ, ಬಟ್ ನೀವು ವೇರ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಂದರೆ ಹೆವಿ ಫೀಲ್ ಬರ್ತಾ ಇಲ್ಲ, ಲುಕ್ ವೈಸು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಈ ರೀತಿಯಾಗಿರ್ತಕ್ಕಂಥ ಒಡವೆಗಳು ಬೇಕಾದಷ್ಟು ಡಿಸೈನ್ಗಳಿದೆ ಇವ್ರ ಹತ್ರ ನೋಡಿ. ಇವೆಲ್ಲ ಏನು ಸ್ಟಾರ್ಟಿಂಗ್ ರೇಟು?
ಇದು 1700.
700.
ಹಾಂ, 700.
700.
ಸ್ಟಾರ್ಟಿಂಗ್ ಪ್ರೈಸ್ ಬಂದು 700 ರೂಪಾಯಿ.
ಹ್ಞೂ, ಏನು?
700 ರೂಪಾಯಿಂದಲೇ ಸ್ಟಾರ್ಟ್ ಆಗುತ್ತೆ ಈ ಥರದ ಒಡವೆಗಳು. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಇದು ಕೂಡ ಕಲೆಕ್ಷನ್ಸು. ಒಡವೆಗಳನ್ನಂತೂ ಹೆಣ್ಮಕ್ಳುಗಳಿಗೆ ಎಷ್ಟು ನೋಡಿದ್ರು ಸಾಕಾಗೋದಿಲ್ಲ. ನನಗೆ ಎಲ್ಲದನ್ನು ಕೂಡ ವೇರ್ ಮಾಡಿ ನೋಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಇದೊಂದು ವೇರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಯುನಿಕ್ ಡಿಸೈನ್ಗಳನ್ನೇ ಇಟ್ಟಿದ್ದಾರೆ. ಮಾರತ್ತಹಳ್ಳಿ, ನಾನು ಅಡ್ರೆಸ್ಸನ್ನೆಲ್ಲ ನೀಟಾಗಿ ಮೆನ್ಷನ್ ಮಾಡಿದ್ದೀನಿ. ಈಸಿಯಾಗಿ ಸುಲಭವಾಗಿ ಬರ್ಬೋದು, ಮಾರತ್ತಹಳ್ಳಿಗೂ ಏನು ಕಷ್ಟ ಆಗೋದಿಲ್ಲ ಅಡ್ರೆಸ್ ಎಲ್ಲ. ನಿಮಗೆ ಒಡವೆಗಳು ಇಷ್ಟ ಆದರೆ ಒಂದ್ಸರಿ ಬರ್ರಿ.
ನೋಡಿ, ತುಂಬಾ ಯುನಿಕ್ ಡಿಸೈನ್ಗಳನ್ನ 1 ಗ್ರಾಮ್ ಗೋಲ್ಡ್ ಅಷ್ಟೇ ಅಲ್ಲ, ಅಮೆರಿಕನ್ ಜ್ಯುವೆಲರ್ಸ್ ಅಲ್ಲೂ ಕೂಡ ಇಟ್ಟಿದ್ದಾರೆ. ಅಂದ್ರೆ ಡೈಮಂಡ್ ಜ್ಯುವೆಲರ್ಸ್ ಇವೆಲ್ಲದೂ ಕೂಡ 6 ಮಂತ್ ವಾರಂಟಿ. ಬ್ಯಾಂಗಲ್ ಕೂಡ ಅಷ್ಟೇ 6 ಮಂತ್ ವಾರಂಟಿ ಇದೆ ಅಂತ ಹೇಳ್ತಾ ಇದ್ದಾರೆ. 6 ಮಂತ್ ವಾರಂಟಿ ಇರುತ್ತೆ. ಆ ರೇಟ್ಗಳು ಕೂಡ ಎಲ್ಲರಿಗೂ ಅಂದ್ರೆ ವರ್ತಿದೆ ಅಂತ ನನಗೆ ಅವ್ರು ಹೇಳಿದ ರೇಟ್ಗಳು ವರ್ತಿದೆ ಈ ತರದ ಒಡವೆಗಳಿಗೆಲ್ಲ ಅಂತ ಅನ್ನಿಸ್ತಿದೆ. ಬನ್ನಿ, ಇವಾಗ ಮುಂದೆ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಸಿಂಪಲ್ ಆಗಿ ಡೀಪ್ ಆಗಿ ಹೋಗ್ಬಿಡೋಣ. 50% ಆಫರ್ ಇದೆಯಾ ಏರ್ ಆಕ್ಸೆಸರೀಸ್ಗೆ?
Korean accessories 50% off.
50% off. ಆ ರೇಟ್ ಏನಿರುತ್ತೋ ಅದ್ರಲ್ಲಿ 50% ಆಫ್ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಡಿಸೈನ್ಸ್, ಕ್ರ್ಯಾಪ್ಗಳು, clips, ಮತ್ತೆ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗೋಂಥ ರಿಬ್ಬನ್ಸು ಎಲ್ಲದೂ ಕೂಡ ಇದೆ.
650. It's 6 months warranty. You can use the 2 in 1, like kit belts also.
ಎಲ್ಲದೂ ಕೂಡ 50% ಆಫ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ಏನು ರೇಟು?
Like this.
Photo ತೆಗೋ.
For the children's 2 in 1 design.
120, 60.
120 ಇದೆಯಾ ಇದು?
For children, our
60 ಅಂತ ಹೇಳ್ತಾ ಇದ್ದೀರಾ.
Different different prices.
ಹಾಂ, ಓಕೆ. 4 ಬ್ಯಾಂಗಲ್ಸ್ಗೆ 100 ರುಪೀಸ್. ಇವೆಲ್ಲ ಫ್ಯಾನ್ಸಿ ಐಟಮ್. ಇದರಲ್ಲಿ ಏನು ಆಫರ್? ಆ ಥರ offer ಇಲ್ಲ.
Yeah,
100 ರುಪೀಸ್ 4 ಬ್ಯಾಂಗಲ್ಸ್. ಹಾಂ, ನೋಡಿ, Bead
Beads collection.
beads
collection, ಮುತ್ತಿನ ಕಲೆಕ್ಷನ್ಸ್ ಇದು.
White bead.
ಇದು ಕೂಡ ತುಂಬ ಚೆನ್ನಾಗಿದೆ. ಒಂದು earring set ಹೆವಿ ಡಾಲರ್ ಇದೆ, ವರ್ಕು ಎಲ್ಲ ಗ್ರ್ಯಾಂಡ್ ಇದೆ.
earrings, dollar heavy ಇದೆ.
ನಾನು ಇಲ್ಲಿವರೆಗೂ ಅಲ್ಲೊಂದು ಇಲ್ಲೊಂದು ಯಾವುದೋ ಒಂದು ಕೈ ಸಿಕ್ಕಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಜ್ಯುವೆಲರಿನ. ಆದರೆ ಪೂರ್ತಿ ಜ್ಯುವೆಲರಿನ ನೋಡಬೇಕು ಅಂತಂದರೆ ನೀವು ಶಾಪ್ಗೆ ವಿಸಿಟ್ ಮಾಡಬೇಕು, ಇಲ್ಲ ಅಂದರೆ ಅವ್ರ ಪೇಜ್ನ ಫಾಲೋ ಮಾಡಿಕೊಂಡು ವಾಟ್ಸಪ್ಪಲ್ಲಿ ಕೂಡ ಬುಕ್ ಮಾಡ್ಕೊಬೋದು. ತುಂಬ ಯುನಿಕ್ ಡಿಸೈನಲ್ಲಿ American diamonds ಜ್ಯುವೆಲರಿಗಳು ಇದೆ. ತುಂಬ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ ಇದೆ. ನೀವು ಶಾಪಿಗೆ ವಿಸಿಟ್ ಮಾಡಿ ಜ್ಯುವೆಲರಿಗಳನ್ನ ತಗೊಳ್ಳಿ.
ಇದಷ್ಟೇ ಅಲ್ಲದೆ ಹೆಣ್ಮಕ್ಳಿಗೆ ಕೂಡ ಬ್ರಾಸ್ಲೆಟ್ಸು, ಹಾಗೆ ಗಂಡು ಮಕ್ಕಳಿಗೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಕೂಡ ಬ್ರಾಸ್ಲೆಟ್ಗಳಿದೆ. ಇದು ಕೂಡ 6 ಮಂತ್ಸ್ ವಾರಂಟಿ ಇದೆ. ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
220.
220ಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ನೋಡಿ, ತುಂಬ ವೆರೈಟೀಸ್ ಇದ್ರಾಗೂ ಡಿಸೈನ್ಸು. ಹೆಣ್ಮಕ್ಳಿಗೆ ನೋಡಿ ಈ ಥರ ಬ್ರಾಸ್ಲೆಟ್ ಕೂಡ ಸಿಗುತ್ತೆ.
Gents color.
ಹಾಂ, ಜೆಂಟ್ಸ್ಗೆ ಖಡ್ಗ, ಅಂದರೆ ಈ ಥರದ ಖಡ್ಗಗಳು ಕೂಡ ಸಿಗುತ್ತೆ.
ಜೆಂಟ್ಸ್ ಕಡ.
ಅದೆಲ್ಲ ಏನು ರೇಟು ಖಡ್ಗ?
350.
350, 350ಕ್ಕೆ ಖಡ್ಗ ಎಲ್ಲ ಸಿಗುತ್ತಾ ಇದೆ. ತುಂಬ ಚೆನ್ನಾಗಿದೆ ವೆರೈಟೀಸ್, ಅಂದರೆ ಡಿಸೈನ್ಸು ಯುನಿಕ್ ಡಿಸೈನ್ಸ್ಗಳೇ, ಲೇಟೆಸ್ಟ್ ಡಿಸೈನ್ಸ್ಗಳನ್ನೇ ಇಟ್ಟಿದ್ದಾರೆ. ಒಂದ್ಸಲ ಅವನ್ನು ಕೂಡ ಟ್ರೈ ಮಾಡ್ಬೋದು.
Earring starting from 100.
ಇವೆಲ್ಲ 100 ರುಪೀಸಾ? ಇದು ಕೂಡ ವಾರಂಟಿನಾ?
Warranty 6 months.
6 months warranty ಇದೆ.
Rings.
ಇದು ಸಿಂಪಲ್ ಡಿಸೈನ್ ಇಯರಿಂಗ್ಸ್ ಇದೆ. ಇದೆಲ್ಲದಕ್ಕೂ ಕೂಡ ವಾರಂಟಿ 6 ಮಂತ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇಯರಿಂಗ್ ರಿಂಗ್ಸ್ ಇದೆಯಾ?
Hmm.
ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ರಿಂಗ್ಸ್ ಅಂದ್ರೆ ಉಂಗುರಗಳು ಕೂಡ ಇದೆ. ಇದು ಕೂಡ Heavy and grand ಆಗಿರೋದು, ಸಿಂಪಲ್ ಆಗಿರೋದು ಎಲ್ಲದೂ ಕೂಡ ಇದೆ.
Simple and heavy.
ಇದು ಕೂಡ 6 ತಿಂಗಳು ವಾರಂಟಿ ಇದೆ. 100 ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ.
Black beads starting from 250.
Tell me the price, how much it is?
ನೋಡಿ,
Long, short ಎಲ್ಲ.
ಕರಿಮಣಿ ಸರಗಳಲ್ಲಿ ಸ್ಟಾರ್ಟಿಂಗ್ ರೇಟ್ ಬಂದು 250 ರೂಪಾಯಿಂದ ಇದೆ. ಲಾಂಗ್ ಇದೆ, ಶಾರ್ಟ್ ಕೂಡ ಇದೆ. ನಮ್ಗೆ ಯಾವ ಡಿಸೈನ್ ಬೇಕು ಅಂತ ಅಂದರೆ ಡಾಲರ್ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಇದರ ಕಲರ್ ಡಾಲರ್ ಚೇಂಜ್ ಇರುತ್ತಾ?
ಚೇಂಜ್.
ಕಲರ್ ಕಲರ್ ಇರುತ್ತೆ. ಸರಿ, ಸಿಲ್ವರ್ ಕೂಡ ಇದೆ, ಗೋಲ್ಡು ಇದೆ.
మీరు పెట్టుకొని ట్రై చేయ కాల్.
ಕಾಲ್ ಗೆಜ್ಜೆನೂ ಕೂಡ ಇದೆ. ಬೇಡ ಬಿಡಿ, ಕಾಲ್ಗೆಲ್ಲ ಏನು.
ఓకే.
ಗೋಲ್ಡಲ್ಲೂ ಇದೆ, ಸಿಲ್ವರಲ್ಲೂ ಇದೆ, ಕಾಲ್ ಗೆಜ್ಜೆನೂ ಇದೆ. ಇದೇನು ರೇಟು?
ಇದು
Starting from 350.
350. ಇದು ಕೂಡ 6 ಮಂತ್ ವಾರಂಟಿ, 6 ತಿಂಗಳು ವಾರಂಟಿ ಇದೆ.
ಆಫರ್ ಇದೆಯಾ? ಆಫರ್ ಇದೆಯಾ? ಆಫರ್ ಹೋಗಿ.
800. 800. Start 5% discount.
350 ಅಂದರೆ 350 ರೂಪಾಯಿ ಇದು ಕಾಲ್ಗೆಜ್ಜೆ.
ఇది watch type.
100 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸು. 100 ರುಪೀಸ್ಗೆ ಬೆಳ್ಳಿ ಕಾಲ್ಗೆಜ್ಜೆ, ಬೆಳ್ಳಿ ಥರದ್ದು ಕಾಲ್ಗೆಜ್ಜೆ ಸಿಲ್ವರಲ್ಲಿ ಕೂಡ ಇದೆ ನೋಡಿ.
Very beautiful.
ತುಂಬ ಚೆನ್ನಾಗಿದೆ ಡಿಸೈನ್ಸ್.
800 discount.
Discount 5%.
ನೋಡಿದ್ರಲ್ಲ, ಈ ಶಾಪಲ್ಲಿ 1 ಗ್ರಾಮ್ jewelleries ಹಾಗೆ American diamond Jewelleries ಕೂಡ ಸಾಕಷ್ಟು ವೆರೈಟಿ ಇದೆ.
Also, I don't want plain is enough for me.
ಹಾಗೆ hair accessories ಮೇಲೆ 50% ಆಫರ್ ಇದೆ.
No, banana I don't.
ನಿಮ್ಗೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ಇಷ್ಟವಾದ್ರೆ ಒಂದ್ಸಲ ಮಾರತ್ತಲ್ಲಿ ಇರ್ತಕ್ಕಂಥ SGV fashion ಜ್ಯುವೆಲರಿಗೆ ನೀವು ವಿಸಿಟ್ ಕೊಟ್ಟು Shopping ಮಾಡಿ.
That I don't this all very, very old model.
ಇನ್ನೇನು ಹಬ್ಬಗಳೆಲ್ಲ ಹತ್ರ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Not getting. That's mine only. See this is mine only, Amma.
Vlog ಇಷ್ಟ ಆದ್ರೆ ನನ್ನ ವಿಡಿಯೋಕ್ಕೊಂದು Like ಕೊಡಿ.
This is mine only.
ಮತ್ತೊಂದು ಒಳ್ಳೆ ವ್ಲಾಗ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. Take care, bye.